ಪುರಸ್ಕಾರ ಮಾಡಿಲ್ಲ ಅನ್ನೋದಕ್ಕೂ ಅಥವಾ ಹೈಕೋರ್ಟ್ನಿಂದ ಏನಾದರೂ ತಡೆ ಐತೆ ಅನ್ನೋದು.
ಅಂದ್ರೆ ನಿಮ್ಮ ಆರೋಪ ಏನು ಅಂತ ಸರ್, ನೇರ ಆರೋಪ?
ನೇರವಾಗಿ ಚುನಾವಣೆನ ಅಕ್ರಮವಾಗಿ ಮಾಡ್ತಾ ಇದ್ದಾರೆ ಇವರು. ಸರಿಯಾದ ಆರ್ ಸಿ ಅವರು ಅದಕ್ಕೆ ಉತ್ತರ ಕೊಡಬೇಕಾಗಿತ್ತು. ನಮ್ಮ ನಮ್ಮ ಡಿ ಸಿ ಅವರು ಏನು ಉತ್ತರ ಕೊಡ, ಹಾಂ ಡಿ ಸಿ ಅವರು ರೀಜನಲ್ ಕಮಿಷನರ್ಗೆ ಪತ್ರ ಬರ್ದಾರ, ಹಿಂಗೆ ಅವರು ಮನವಿ ಕೊಟ್ಟಾರ, ಹಿಂಗೆ ಅವರೊಬ್ಬ ಸದಸ್ಯರು ಇದು ಆಗ್ಯಾರ, ಅದಕ್ಕೆ ಮುಂದೂಡ್ಬೇಕಂತೇಳಿ ತಮ್ಮ ಅವಗಾಹನೆಗಾಗಿ ತರ್ತೀನಿ ಅಂತೇಳಿ ಡಿ ಸಿ ಅವ್ರು ಬರ್ದಾರೆ. ಅದನ್ನು ಯಾವುದನ್ನು ಯಾವುದೇ ಪ್ರಶ್ ಪ್ರಶ್ನೆಯನ್ನು ಉತ್ ನಾವು ಕೇಳಿದಾಗ ಒಬ್ಬ ಚುನಾವಣೆ ಅಧಿಕಾರಿ ಅವೆಲ್ಲಗಳ ಬಗ್ಗೆ ಮಾ ಮೊದಲೇ ನಮಗೆ ಮಾಹಿತಿ ಕೊಡಬೇಕಾಗಿತ್ತು, ಅದು ನಾವು ಉತ್ತರ ಕೊಡಬೇಕಾಗಿತ್ತು, ಅದು ಕೊಟ್ಟಿಲ್ಲ. ಅದಕ್ಕೆ ಆರ್ ಸಿ ಅವರು ಒನ್ ಸೈಡು ಏಕಪಕ್ಷೀಯವಾಗಿ ಈ ಚುನಾವಣೆಗೆ Congress ಪಕ್ಷಕ್ಕೆ ಅನುಕೂಲ ಮಾಡಲಿಕ್ಕೆ ಈ ಒಂದು ಚುನಾವಣೆಯಲ್ಲಿ ಅಕ್ರಮ
ಸರ್, ಈಗ ಸರ್.
ಕೋರ್ಟ್ನಿಂದ ಏನಾದರೂ ಕೋರ್ಟಿಂದ
ನೇರವಾಗಿ ಚುನಾವಣೆನ ಅಕ್ರಮವಾಗಿ ಮಾಡ್ತಾ ಇದ್ದಾರೆ ಇವರು. ಸರಿಯಾದ ಆರ್ ಸಿ ಅವರು ಅದಕ್ಕೆ ಉತ್ತರ ಕೊಡಬೇಕಾಗಿತ್ತು. ನಮ್ಮ ನಮ್ಮ ಡಿ ಸಿ ಅವರು ಏನು ಉತ್ತರ ಕೊಡ, ಹಾಂ ಡಿ ಸಿ ಅವರು ರೀಜನಲ್ ಕಮಿಷನರ್ಗೆ ಪತ್ರ ಬರ್ದಾರ, ಹಿಂಗೆ ಅವರು ಮನವಿ ಕೊಟ್ಟಾರ, ಹಿಂಗೆ ಅವರೊಬ್ಬ ಸದಸ್ಯರು ಇದು ಆಗ್ಯಾರ, ಅದಕ್ಕೆ ಮುಂದೂಡ್ಬೇಕಂತೇಳಿ ತಮ್ಮ ಅವಗಾಹನೆಗಾಗಿ ತರ್ತೀನಿ ಅಂತೇಳಿ ಡಿ ಸಿ ಅವ್ರು ಬರ್ದಾರೆ. ಅದನ್ನು ಯಾವುದನ್ನು ಯಾವುದೇ ಪ್ರಶ್ ಪ್ರಶ್ನೆಯನ್ನು ಉತ್ ನಾವು ಕೇಳಿದಾಗ ಒಬ್ಬ ಚುನಾವಣೆ ಅಧಿಕಾರಿ ಅವೆಲ್ಲಗಳ ಬಗ್ಗೆ ಮಾ ಮೊದಲೇ ನಮಗೆ ಮಾಹಿತಿ ಕೊಡಬೇಕಾಗಿತ್ತು, ಅದು ನಾವು ಉತ್ತರ ಕೊಡಬೇಕಾಗಿತ್ತು, ಅದು ಕೊಟ್ಟಿಲ್ಲ. ಅದಕ್ಕೆ ಆರ್ ಸಿ ಅವರು ಒನ್ ಸೈಡು ಏಕಪಕ್ಷೀಯವಾಗಿ ಈ ಚುನಾವಣೆಗೆ Congress ಪಕ್ಷಕ್ಕೆ ಅನುಕೂಲ ಮಾಡಲಿಕ್ಕೆ ಈ ಒಂದು ಚುನಾವಣೆಯಲ್ಲಿ ಅಕ್ರಮ.
ಸರ್, ಈಗ ಸರ್.
ಕೋರ್ಟ್ನಿಂದ ಏನಾದರೂ ಕೋರ್ಟಿಂದ ಏನಾದರೂ.